ಪೊಲೀಸರ ಎದುರು ಕುಡುಕನೋರ್ವ Pole Dance ಮಾಡ್ತಾ ಇದ್ದಿದ್ದು ಕಂಡುಬಂತು. ಪೊಲೀಸರು ಈ ಕುಡುಕನ ರಂಪಾಟಕ್ಕೆ ಸುಸ್ತೋ ಸುಸ್ತು. ಕುಡುಕನನ್ನ ಹಿಡಿದು ಮನೆಗೆ ತಲುಪಿಸಿದ್ರು ಖಾಕಿ. Chitradurga ಜಿಲ್ಲಾಸ್ಪತ್ರೆ ಬಳಿ ನಿನ್ನೆ ನಡೆದಿರುವಂತಹ ಘಟನೆ ಬಹಳ ವೈರಲ್ ಆಗಿರುವಂತಹ ಘಟನೆ ಇದೊಂದು. Police ಅಂದ್ರೆ ನಾವೆಲ್ಲ ಹೆಂಗಪ್ಪ ವರ್ತಿಸ್ತೀವಿ, ಪೊಲೀಸರು ಬರ್ತಾ ಇದ್ದಂಗೆ ಬಹಳ ಶಿಸ್ತಲ್ಲಿರ್ತೀವಿ. ಎಂತ ಕುಡುಕ ಆದ್ರೂ ಕೂಡ ಒಂದಷ್ಟು ಹೊತ್ತು ಆ ಪೊಲೀಸರು ನೋಡ್ತಿದ್ದಂಗೆ ಎಲ್ಲಿ ಹಿಡಿದು ಇಲ್ಲದೆ ಇರೋ ಕೇಸ್ ಹಾಕಿ ಕೊನೆಗೆ ನಂಗೆ ಹಿಂಸೆ ಕೊಟ್ಬಿಡ್ತಾರೋ ಅಂತ ಸ್ವಲ್ಪ ಕುಡ್ದಿದ್ದೆಲ್ಲ ಇಳಿದು ಸರಿಯಾದಂತ ರೀತಿ ವರ್ತಿಸ್ತಾನೆ. ಬಟ್ ಈ ಕುಡ್ಕ ಹಂಗಲ್ಲ, ಪೊಲೀಸರು ಬರ್ತಾ ಇದ್ದಂಗೆ ನೋಡ್ತಾ ಇದ್ದೀವಿ, ಶರ್ಟ್ ಬಿಚ್ಚಿ Pole Dance ಮಾಡ್ತಾ ಇದ್ನಂತೆ. ಆಮೇಲೆ ಪೊಲೀಸರು ಒಂದ್ ರೀತಿ ಅವರಿಗೂ ಮುಜುಗರ, ಏನ್ ನಮ್ಗೊಂಚೂರು ಮರ್ಯಾದೆನೇ ಕೊಡಲ್ವಲ್ಲ ಈತ ಅಂತ ಹೇಳಿ ಆ ನಂತರಲ್ಲಿ ಆತನನ್ನ ಹೋಗಿ ಮನೆಗೆ ಸೇರ್ಸಿದ್ರು ಅವರೇ ಅನ್ನೋದು ಗೊತ್ತಾಯ್ತು. ಡ್ರಾಪ್ ಸರ್ವಿಸ್ ಕೂಡ ಕೊಟ್ಟವ್ರು ಅವರೇನೆ.
ವಿಡಿಯೋ ಮಾಡ್ತಿದ್ದೀರಾ? ಎರಡು ನಿಮಿಷ. ಏನಾದ್ರು ಸರ್ ಕೇಸ್ ಇದೆ?
ಕೇಳಲ್ಲ ಅವನು. ಯಾಕ ಅವನು ಈ ಬಿತ್ತು ಗುರು, ಈ ಸಲ ಹೊಡೆದು ಬಿತ್ತು ಅವನಿಗೆ.
ಸಾಹೇಬ್ರು ಎಲ್ಲ ಇಲ್ಲೇ ಇದ್ದಾರೆ.
ಸುಮ್ಮನೆ ವಿಡಿಯೋ ಮಾಡಿ ಗುರು, ಹಂಗೆ ಸುಮ್ಮನೆ.
ಸ್ವಲ್ಪ ಹಿಡೀಲಿ, ಎಣ್ಣೆ ಹಾಕಿ ಒಂದ್ಸಲ.
ಸೊ ಬೆಳಗ್ಗೆಯಿಂದ ಪಾಪ ದುಡ್ದಿರ್ತಾರಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ಎಂಟರ್ಟೈನ್ಮೆಂಟ್ ತಗೊಳ್ಳೋಣ ಅಂತೇಳಿ ಫಸ್ಟಿಗೆ ಮಾತಾಡ್ಸೋಕೆ ಶುರು ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ಆ ನಂತರದಲ್ಲಿ ಈ ಕುಡ್ಕ ನೋಡಿದ್ರೆ ಅವರ ಕುತ್ತಿಗೆಗೆ ತಂದಿಟ್ಟಿದ್ದ. ಆಮೇಲೆ ಸಾಕು ಸಾಕು ಅನ್ನೋಷ್ಟಷ್ಟು ಸುಸ್ತು ಕೊಟ್ಟು ಆ ನಂತರದಲ್ಲಿ ಆತನನ್ನ ಮನೆಗೆ ಇವರೇ ಕರ್ಕೊಂಡೋಗಿ ಬಿಡಿಸಿ ಬಂದ್ರು ಅಂತದ್ದು ಗೊತ್ತಾಗ್ತಾ ಇದೆ. ಬಸವರಾಜ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ. ಬಸವರಾಜ್, ಈ ಕುಡ್ಕ ಕೂಡ ಖಾಕಿ ಪ್ಯಾಂಟ್ ಹಾಕೊಂಡು ನೋಡಿದ್ರೆ ಏನಾದರೂ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟವನೇನಾ ಅನ್ನುವಂಥ ಅನುಮಾನ ವ್ಯಕ್ತ ಆಗುತ್ತೆ. ಕೊನೆಗೆ ಅಲ್ಲ ಆಯ್ತಾ ಬೇರೆ ವ್ಯಕ್ತಿ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಏನಾಯ್ತು ನಿನ್ನೆ ಅಲ್ಲಿ ಸನ್ನಿವೇಶ ಹೆಂಗಿತ್ತು ಬಸವರಾಜ್?
ಮಾಲ್ತೇಶ್, ಏನು Chitradurga ನಗರದ ಬಿ ಎಲ್ ಗೌಡ ಲೇಔಟ್ ನಲ್ಲಿರ್ತಕ್ಕಂಥ M L C Jayamma Balaraj ಮನೆ ಬಳಿ ಈ ಒಂದು ಕುಡುಕ ಏನಂತಂದ್ರೆ ಕುಡಿದ ಅಮಲಿನಲ್ಲಿ ರಂಪಾಟವನ್ನು ಮಾಡ್ತಾ ಇದ್ದ. ಪರಿಣಾಮ ಪೊಲೀಸರಿಗೆ ಮಾಹಿತಿ ಹೋದಂತ ಸಂದರ್ಭದಲ್ಲಿ ಬಡಾವಣೆ ಠಾಣೆಯ ಪೊಲೀಸರು ಈತನನ್ನ ಆಸ್ಪತ್ರೆಗೆ ದಾಖಲಿಸಲಿಕ್ಕೆ ತಂದಿರ್ತಾರೆ. ಹೀಗಾಗಿ ಆಸ್ಪತ್ರೆಗೆ ದಾಖಲು ಮಾಡ್ಲಿಕ್ಕೆ ತಂದಂತ ಸಂದರ್ಭದಲ್ಲಿ ಆತ ಪೊಲೀಸರ ಎದುರು ನಿಲ್ತಾನೆ, ಅವ್ರ ಬಗ್ಗೆನೇ ಕೆಟ್ಟದಾಗಿ ಮಾತನಾಡ್ಲಿಕ್ಕೆ ಶುರು ಮಾಡ್ತಾನೆ, ತನಗೆ ಮನಸ್ಸೋ ಇಚ್ಛೆ ಕುಡಿದ ಅಮಲಿನಲ್ಲಿ ಆಕ್ಟಿಂಗ್ ಶುರು ಮಾಡ್ತಾನೆ. ಹೀಗಾಗಿ ಕೆಲ ಕಾಲ ಪೊಲೀಸರಿಗೆ ದಿಗ್ಭ್ರಮೆ ಆಗ್ತದೆ, ಅವ್ರ ಅವರೇ ಕೂಡ ದಿಕ್ಕು ತೋರಿಸಿದಂತಾಗಿ ನಿಲ್ತಾರೆ. ಅವನ ಜೊತೆ ವಾಗ್ವಾದ ಮಾಡ್ಲಿಕ್ಕೆ ಆಗದಲ್ಲಿ ಅವನಿಗೆ ಮಣಿಸ್ಲಿಕ್ಕೆ ಆಗದಂತ ಸ್ಥಿತಿಯಲ್ಲಿ ಅಲ್ಲಿ ನಿರ್ಮಾಣ ಆಗ್ತದೆ. ಅಷ್ಟೊತ್ತಿಗೆ ಆ ಒಂದು ಈ ತರಕಾರಿ ವ್ಯಾಪಾರಿ ಸುರೇಶ್ ಅಂತಕ್ಕಂಥ ವ್ಯಕ್ತಿ ಈತ ಅಂತಕ್ಕಂಥದ್ದು ಪೊಲೀಸರಿಗೆ ಮಾಹಿತಿ ಸಿಗ್ತದೆ. ಹೀಗಾಗಿ ಆತನ ಸಂಬಂಧಿಕರನ್ನ ಸಂಪರ್ಕಿಸಿದಂತ ಸಂದರ್ಭದಲ್ಲಿ ಅವರ ಸಂಬಂಧಿಕರು ಕೂಡ ಆತನನ್ನ ಮನೆ ಮನೆಗೆ ಕರೆದೊಯ್ಯತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹೀಗಾಗಿ ಈ ಒಂದು ಸುರೇಶ್ನನ್ನ ಈಗಾಗಲೇ ನಿನ್ನೆ ಸಂಜೆ ವೇಳೆಗೆನೆ ಪೊಲೀಸರು ಏನಂತಂದ್ರೆ ಮನೆಗೆ ರೀಚ್ ಮಾಡಿದ್ದಾರೆ. ಮತ್ತೆ ಇಂಥ ಘಟನೆಗಳು ಪುನರ್ಘಟಿಸದಂತೆ ಎಚ್ಚರಿಕೆಯನ್ನು ಕೂಡ ಅವ್ರ ಮನೆಯವರು ಕೊಟ್ಟಿದ್ದಾರೆ. ಆದ್ರೆ ಕುಡಿದ ಅಮಲ್ನಲ್ಲಿ ಈತ ಇದೇ ರೀತಿಯ ವರ್ತನೆಯನ್ನ ಪದೇ ಪದೇ ಮಾಡ್ತಾ ಇರ್ತಾನೆ, ಕಂಡ ಕಂಡವ್ರ ಜೊತೆ ಗಲಾಟೆಯನ್ನ ಮಾಡ್ತಾ ಇರ್ತಾನೆ ಅಂತಕ್ಕಂಥ ಮಾಹಿತಿಯನ್ನ ಖುದ್ದು ಅವರ ಪರಿವಾರದವರೇ ಪೊಲೀಸರಿಗೆ ನೀಡಿದ್ದಾರೆ. ಹೀಗಾಗಿ ಪೊಲೀಸರು ಕೂಡ ಆತನಿಗೆ ಅಮಲ್ ಅಮಲು ಇಳಿದ ಬಳಿಕವೂ ಕೂಡ ಮತ್ತೊಮ್ಮೆ ಎಚ್ಚರಿಕೆಯನ್ನ ನೀಡಿ ಈ ರೀತಿ ಘಟನೆ ಪುನರಾವರ್ತನೆ ಆಗದಂತೆ ಎಚ್ಚರಿಕೆ ವಹಿಸ್ತಕ್ಕಂಥ ಒಂದು ಸೂಚನೆಯನ್ನು ಕೂಡ ನೀಡಿದಾರೆ ಅಂತ ಹೇಳ್ಬೇಕಾಗ್ತದೆ Maltesh.
Okay, thank you Basavaraj.